ಆತ್ಮೀಯ ವೀಕ್ಷಕರೇ, ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜನ್ಮ ಸಂಖ್ಯೆ ಎಂಟರ ಗುಣಲಕ್ಷಣಗಳನ್ನು ತಿಳಿಸ್ತೀನಿ. ಈ ಸಂಖ್ಯೆಯನ್ನ ನವಗ್ರಹಗಳು ಅಂತ ಕರೀತಾರೆ. ಆ ಪೈಕಿ ಶನೇಶ್ಚರ ಬಹಳ ಪವರ್ಫುಲ್ ಹಾಗೂ ವಿಶಿಷ್ಟ. ಆ ಗ್ರಹವನ್ನ ಪ್ರತಿನಿಧಿಸುವ ಸಂಖ್ಯೆ ಎಂಟು. ಯಾವುದೇ ತಿಂಗಳಿನ ಎಂಟು, ಹದಿನೇಳು, ಇಪ್ಪತ್ತಾರು ಈ ದಿನಾಂಕಗಳಲ್ಲಿ ಹುಟ್ಟಿದವರ ಜನ್ಮ ಸಂಖ್ಯೆ ಎಂಟು ಆಗುತ್ತೆ. ಇನ್ನು ಎಂಟನೇ ತಾರೀಕಿನಂದು ಹುಟ್ಟಿದವರ ಮೇಲೆ ಸಂಪೂರ್ಣವಾಗಿ ಶನೈಶ್ಚರನ ಪ್ರಭಾವ ಇದ್ರೆ, ಹದಿನೇಳನೇ ತಾರೀಕಿನಂದು ಹುಟ್ಟಿದವರ ಮೇಲೆ ರವಿ, ಕೇತು ಹಾಗೂ ಶನಿ ಮೂರು ಗ್ರಹದ ಪ್ರಭಾವ ಇರುತ್ತೆ. ಇನ್ನು ಇಪ್ಪತ್ತಾರನೇ ತಾರೀಕಿನಂದು ಹುಟ್ಟಿದವರಲ್ಲಿ ಚಂದ್ರ, ಶುಕ್ರ ಮತ್ತು ಶನೈಶ್ಚರ ಹೀಗೆ ಮೂರು ಗ್ರಹದ ಪ್ರಭಾವ ಇರುತ್ತೆ. ಇವರ ಗುರಿ, ಆಕಾಂಕ್ಷೆ, ಆಸೆ ಎಲ್ಲವೂ ದೊಡ್ಡದಾಗಿಯೇ ಇರುತ್ತೆ. ಕಡೆಗೆ ಇವರು ಎದುರು ಹಾಕಿಕೊಳ್ಳುವ ವ್ಯಕ್ತಿಗಳು ಅಷ್ಟೇ ಪ್ರಭಾವಿಗಳಾಗಿರ್ತಾರೆ. ಮಾನಸಿಕವಾಗಿ ಬಲು ಗಟ್ಟಿಗರಾದ ಇವರು ಅದ್ಯಾವುದೇ ಕೆಲಸ ಕೈಗೆತ್ತಿಕೊಂಡ್ರೂ ಶೇಕಡ ಇನ್ನೂರರಷ್ಟು ಶ್ರಮ ಹಾಕ್ತಾರೆ. ತುಂಬಾ ಅಚ್ಚುಕಟ್ಟಾಗಿ ಮಾಡಲೇಬೇಕು ಅಂತ ಪ್ರಯತ್ನದಲ್ಲಿ ಡೆಡ್ಲೈನ್ಗಳನ್ನು ಮೀರ್ತಾರೆ. ಇವರು ಉಳಿದೆಲ್ಲರಿಗಿಂತಲೂ ವಿಶಿಷ್ಟ. ಯಾಕಂದ್ರೆ ಬೇರೆಯವರು ಈಗಾಗಲೇ ಸಿದ್ಧವಾಗಿರುವ ದಾರಿಯಲ್ಲೇ ಸಲೀಸಾದದ್ದು ಯಾವುದು ಅಂತ ಯೋಚಿಸ್ತಿರುವಾಗಲೇ ಈ ಎಂಟರ ಸಂಖ್ಯೆಯವರು ತಾವೇ ದಾರಿಯನ್ನ ನಿರ್ಮಿಸ್ಬಿಡ್ತಾರೆ. ಭಾಷಾ ವಿಜ್ಞಾನದ ಬಗ್ಗೆ ಇವರಿಗೆ ಆಸಕ್ತಿ ಹೆಚ್ಚಿರುತ್ತೆ. ಇವರಿಗೆ ಬೇರೆಯವರನ್ನ ಅನುಸರಿಸೋದಕ್ಕಿಂತ ತಮ್ಮದೇ ದಾರಿಯನ್ನ ಸೃಷ್ಟಿ ಮಾಡ್ಕೊಳ್ಳೋದ್ರಲ್ಲಿ ಆಸಕ್ತಿ ಹೆಚ್ಚು. ಈ ಸಂಖ್ಯೆಯವರ ಪ್ರೀತಿ ಎಷ್ಟು ಅಪರಿಮಿತವೋ ದ್ವೇಷ ಅಷ್ಟೇ ಅತಿರೇಕ. ಈ ಕಾರಣಕ್ಕೆ ಎಷ್ಟೋ ಸಲ ತಾವು ಸಮಸ್ಯೆಗೆ ಸಿಲುಕಿಕೊಂಡು ಇತರರಿಗೂ ತೊಂದರೆಯಾಗುವಂತೆ ಮಾಡ್ತಾರೆ. ಜ್ಞಾನ ಬಂದ ಗಿರಾಕಿ ಅಂತೀವಲ್ಲ, ಹಾಗೆ ಇವರು ಸಂಭಾಳಿಸೋದು ಬಹಳ ಕಷ್ಟದ ಕೆಲಸ. ಈಗ ಇರುವಂತೆ ಇನ್ನೊಂದು ಕ್ಷಣಕ್ಕೆ ಇವರ ಸ್ವಭಾವ ಇರೋದಿಲ್ಲ. ಹೀಗೆ ಅಂತ ನಿರ್ಧರಿಸೋದಕ್ಕೆ ಸಾಧ್ಯವಿಲ್ಲದ ವ್ಯಕ್ತಿತ್ವದವರು. ಬಹಳ ಬೇಗ ನಿರಾಶೆ ಭಾವ ಇವರನ್ನ ಕಾಡಿ ಎಷ್ಟೋ ಸಲ ತಮಗೇ ತಾವೇ ಹಾನಿ ಮಾಡಿಕೊಳ್ಳುವಂತೆ ಪ್ರೇರೇಪಿಸುತ್ತೆ. ಈ ದಿನಾಂಕದಲ್ಲಿ ಜನಿಸಿದವರ ಅತಿ ದೊಡ್ಡ ಶಕ್ತಿ ಅಂದ್ರೆ ಸ್ನೇಹ ಸ್ವಭಾವ. ಮೇಲ್ನೋಟಕ್ಕೆ ಎಷ್ಟೇ ಒರಟರಂತೆ ಕಂಡ್ರೂ, ಸೂಕ್ಷ್ಮತೆ ಇಲ್ಲ ಅನ್ಸಿದ್ರೂ ಇವರ ಕಷ್ಟಕ್ಕೆ ಯಾರಾದರೂ ಆಗಿ ಬರ್ತಾರೆ. ಯಾವಾಗಲೂ ತಮ್ಮ ಬಗ್ಗೆ ಆಲೋಚನೆ ಮಾಡುವಂಥವರು ಎಂದೆನಿಸಿದ್ರೂ ಇವರು ಸ್ವಾರ್ಥಿಗಳಲ್ಲ. ಜ್ಯೋತಿಷ್ಯ, numerology, ಟ್ಯಾರೋ ಕಾರ್ಡ್ ರೀಡಿಂಗ್, ಹಸ್ತ ಸಾಮುದ್ರಿಕ ಶಾಸ್ತ್ರ ಇಂಥದ್ರಲ್ಲಿ ಆಸಕ್ತಿಯೂ ಇರುತ್ತೆ ಮತ್ತು ಕಲಿಯುವ ಸಾಧ್ಯತೆಯೂ ಇದೆ. ಎದುರಿಗಿರುವ ವ್ಯಕ್ತಿಯ ಮನಸ್ಸಿನಲ್ಲಿ ಓಡುವ ಭಾವನೆಗಳನ್ನು ಸುಲಭವಾಗಿ ಗ್ರಹಿಸಬಲ್ಲಂತಹ ಶಕ್ತಿ ಇವರಿಗೆ ಇರುತ್ತೆ. ಆದರೆ ಇವರು ಪಡುವಷ್ಟು ಪರಿಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ದೊರೆಯೋದಿಲ್ಲ.
ಅದು ಉದ್ಯೋಗ, ವೃತ್ತಿ, ಸೇವೆ ಹೀಗೆ ಯಾವುದರಲ್ಲೇ ಇರಬಹುದು. ಬಹಳ ನಿಧಾನವಾಗಿಯೇ ಸಿಗುತ್ತೆ. ಇನ್ನೇನು ಸಿಕ್ಕೇ ಬಿಡ್ತು ಅನ್ನುವಾಗ ತಮ್ಮ ಮಾತಿನ ಮೂಲಕವಾಗಿ ಕೆಲವು ಅವಕಾಶಗಳನ್ನು ಇವರು ಕಳೆದುಕೊಳ್ತಾರೆ. ಆದ್ದರಿಂದ ಮಾತಿನ ಮೇಲೆ ಇವರಿಗೆ ಹಿಡಿತಾ ಇರಬೇಕು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.